ಆ ಜಾಗ ನೋಡ್ತಿದ್ರೆ ಏನೋ ಒಂದು ನೆಮ್ಮದಿ ಸಿಗ್ತಾ ಇತ್ತು. ಅದು ಇಲ್ಲದೆ ಹೋಯ್ತು ನಮ್ಗೆ ಅವತ್ತಲ್ಲಿ. ಸಾವಿರಾರು ಜನ ಸೇರಿದ್ರು, ಸೇರಿದ್ರೆ ಕಣ್ಣಲ್ಲಿ ನೀರು ಹಾಕೋತಾ ಇದ್ದಾರೆ.
ಬಾಲಣ್ಣ ಅವ್ರ ಫ್ಯಾಮಿಲಿಯವರೇ ಆ 10 ಗುಂಟೆ ಜಾಗವನ್ನ ಇದು ನಮಗ್ ಬೇಡ, ವಿಷ್ಣು ಸರ್ ಸ್ಮಾರಕಕ್ಕೆ ಎತ್ತಿಡಿ ಅಂತ ಬರೆದು ಕೊಟ್ಟಿದ್ರು ಅಂತ ಹೇಳಿರುವಂಥ ಜಾಗವೇ ಅನಂತರದಲ್ಲಿ ನಾವು ಬರೆದು ಕೊಟ್ಟಿಲ್ಲ ಅಂತ ಕೋರ್ಟಲ್ಲಿ ಕೇಸ್ ಹಾಕೊಂಡು ಗೆದ್ದುಕೊಂಡು ಬಂದು ಈ ಕೃತ್ಯವನ್ನ ಮಾಡಿದ್ರು ಅಂತ ಕೇಳ್ಪಟ್ವಿ.
ಹ್ಮ್ ಹ್ಮ್ ಹೌದು, ರಾತ್ರೋರಾತ್ರಿ ಮಾಡಿದರು.
ಇದು ನಿಜನಾ ಸರ್? ಓಕೆ,
ಅದು ಏನು ಮಾಡೋದು, ವರಮಹಾಲಕ್ಷ್ಮಿ ಹಬ್ಬದ ದಿವಸನೇ ಮಾಡಿದ್ದಾರೆ. ಯಾಕೆ ಜನಗಳು ಸೇರಿಬಿಡ್ತಾರೆ ಎನ್ನುಗೋಸ್ಕರವಾಗಿ ಅಲ್ಲ, ಹಗಲಲ್ಲಿ ಮಾಡಿದ್ದಲ್ಲ, ರಾತ್ರಿ ಮಾಡಿದ್ದಾರೆ.
ಹಗಲಲ್ಲಿ ಮಾಡಿದ್ದಲ್ಲ ಅದು,
ಮೊಮ್ಮಗ ಒಬ್ಬನೇ ಇರೋದು, ಅವನು ಇಷ್ಟು ಇದು ಮಾಡ್ತಾ ಇದ್ದಾನೆ ಅಂದರೆ ಇದು ಯಾವ ನ್ಯಾಯ ಇದು? ಆವಾಗ ಮನೆಯವರು ಏನು ಮಾಡ್ತಾರೆ, ಅಭಿಮಾನಿಗಳ ವಿರುದ್ಧವಾಗಿ ಮಾತಾಡ್ತಾರೆ. ಬಾಲನವರು ಕೂಡ ಇಲ್ಲ ಅಲ್ಲಿ, ಅದನ್ನು ಮಾಡಿಬಿಟ್ಟಿದ್ದಾರೆ.
ಅದನ್ನು ತೆಗೆದ್ಬಿಟ್ರ?
ಅದನ್ನು ತೆಗೆದಾಯ್ತು, ಅದನ್ನು ತೆಗೆದು ಆಲ್ರೆಡಿ ಒಂದು ವರ್ಷ ಆಗೋಯ್ತು. 10 ಗುಂಟೆ ಕೊಡ್ತೀನಿ ಅಂತ ಒಪ್ಕೊಂಡ್ರು ಲಿಖಿತ ಇದನ್ನೆಲ್ಲ ಬರೆದು ಕೊಡ್ತಾರೆ.
ಓಕೆ,
ಇವತ್ತಿನ ದಿವಸ ನಾವು ಬರೆದು ಕೊಟ್ಟಿಲ್ಲ ಅಂತ ಕೋರ್ಟಿಗೆ ಸಬ್ಮಿಟ್ ಮಾಡ್ತಾರೆ. ವರ್ಷದಲ್ಲಿ 2 ಸರಿ ಹೋಗಿ ಒಂದು ಪೂಜೆ ಮಾಡಿ 4 ಜನಕ್ಕೆ ಅನ್ನದಾನ ಮಾಡ್ತಾ ಇದ್ವಿ, ರಕ್ತದಾನ ಶಿಬಿರವನ್ನು ಏರ್ಪಾಡು ಮಾಡ್ತಾ ಇದ್ವಿ. ಅದಕ್ಕೂ ಕೂಡ ಅವಕಾಶ ಇಲ್ಲ. ಅದನ್ನು ನಾವು ಏನು ಮಾಡಬೇಕು?
ಹಾಂ,
ಲಾಸ್ಟ್ ಡಿಸೆಂಬರ್ನಲ್ಲೇ ಬಿಟ್ಟಿಲ್ಲ ನಮಗೆ, ಪುಣ್ಯಸ್ಮರಣೆಗೆ ಹೋಗ್ಲಿಕ್ಕೆ ಬಿಟ್ಟಿಲ್ಲ.
ಓಕೆ,
ಇವರಿಗೆಲ್ಲ ಹೃದಯ ಇಲ್ಲ ಸರ್, ಇವರಿಗೆ ಹೃದಯನೇ ಇಲ್ಲ, ಇವರಿಗೆ ಮನುಷ್ಯತ್ವ ಅನ್ನೋದು ಇರೋದಿಲ್ಲ.
ಹಂಗ.
ಅಂಥವ್ರು ಈ ಕೆಲಸವನ್ನು ಮಾಡ್ತಾರೆ. ಬಂದವ್ರನ್ನೆಲ್ಲ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಹೌದಾ?
ಹಾಂ, ನಮ್ಮ ರಾಜೇಗೌಡರನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋದ್ರು. ನಾವೇನು ಕೊಲೆ ಮಾಡಿದ್ವಾ, ಇಲ್ಲ ದರೋಡೆ ಮಾಡಿದ್ವಾ, ಇಲ್ಲ ಕಳ್ತನ ಮಾಡಿದ್ವಾ, ಇಲ್ಲ ಇವ್ರಿಗೇನಾದ್ರು ತೊಂದರೆ ಕೊಟ್ವಾ? ಒಂದು ಪೂಜೆ ಮಾಡ್ಲಿಕ್ಕೆ ಅವಕಾಶ ಇಲ್ಲ ಅಂದರೆ ನಾವು ಏನು ಮಾಡೋಣ?
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಅನೇಕ ಮಹತ್ವಭರಿತವಾಗಿರುವಂಥ ಕಾರ್ಯಕ್ರಮಗಳನ್ನು ಈ ಹಿಂದೆಯಿಂದಲೂ ನಾವು ಪ್ರಸಾರ ಮಾಡ್ಕೊಂಡು ಬಂದಿದ್ದೀವಿ. ಅದರಲ್ಲಿ ಬಹಳ ಮುಖ್ಯವಾಗಿ ಒಂದು 3-3.5 ವರ್ಷದ ಹಿಂದೆಯಿಂದಲೂ ಡಾಕ್ಟರ್ ವಿಷ್ಣುವರ್ಧನ್ ಅವರ ಬದುಕಿನ ಗಾಥೆಗಳು, ಅವರ ಜೀವನ ಚರಿತ್ರೆಯ ಕೆಲವೊಂದು ಚಿತ್ರಣಗಳು ಮತ್ತು ಅವರ ಸಮಾಧಿಯ ಕೆಲವೊಂದು ಸಂಪೂರ್ಣ ಚಿತ್ರಣವನ್ನೇ ನಾವು ಕೊಡುವಂಥ ಪ್ರಯತ್ನವನ್ನು ಮಾಡಿದ್ದೀವಿ. ಆ ಹೋರಾಟದಲ್ಲೂ ಕೂಡ heggadde Studio ಈ ಹಿಂದೆಯಿಂದಲೂ ಕೂಡ ಅನೇಕ ಕಾರ್ಯಕ್ರಮಗಳಲ್ಲಿ ಅದನ್ನು ತೋರಿಸುವ ಮೂಲಕ ಅಥವಾ ಈಗ ನಾವು ಏನು ವಿಷ್ಣುವರ್ಧನ್ ಅವರ ಸ್ಮಾರಕದ ವಿಚಾರವಾಗಿ ಈಗೇನು ಮಾತಾಡ್ತಾ ಇದ್ವಿ, ಇದನ್ನು ಕಳೆದ 2 ವರ್ಷದ 3 ವರ್ಷದ ಹಿಂದೆಯಿಂದಲೂ ಅದ್ರ ಬಗ್ಗೆ ವಿಶೇಷವಾಗಿ ಒಂದಿಷ್ಟು ಮನಸ್ಸಿನಲ್ಲಿ ಒಂದು ಒಳ್ಳೆಯ ವಿಚಾರವನ್ನು ಇಟ್ಟುಕೊಂಡು ನಾವು ಕೆಲವೊಂದು ಕಾರ್ಯಕ್ರಮಗಳನ್ನು ಮಾಡಿ ಅದನ್ನ ಬಿತ್ತರವನ್ನು ಕೂಡ ನಾವು ಮಾಡಿದ್ದೀವಿ. ವಿಷ್ಣುವರ್ಧನ್ ಅವರ ಅಭಿಮಾನಿಗಳು ಯಾರೇ ಇದ್ದರೂ ಕೂಡ ನಮ್ಮ ಹೆಗ್ಗದ್ದೆ ಸ್ಟುಡಿಯೋನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿಂದ ಮತ್ತೆ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ ನಾನು. ಯಾಕೆ ಈ ಕಾರ್ಯಕ್ರಮ ಅಂತ ಹೇಳಿದ್ರೆ, ಈಗಾಗಲೇ ಒಂದಿಷ್ಟು ವಿವಾದಗಳು ನಡೆದಿದೆ. ಈಗ ನಡೆದು ವಿಷ್ಣುವರ್ಧನ್ ಅವರ ಸ್ಮಾರಕವನ್ನು ಅಳಿಸುವ ಪ್ರಯತ್ನ ಆಗಿದೆ. ಅದು ಬೆಂಗಳೂರಲ್ಲಿ ಏನು ಇತ್ತು, ಅಲ್ಲಿ ಒಂದು ಒಂದು ಜಾಗದಲ್ಲಿ ನಾವು ಹಿಂದೆ ಏನು ತೋರಿಸಿದ್ವಿ ಅವೆಲ್ಲವೂ ಈಗ ಏನೂ ಇಲ್ಲ, ಈಗೆಲ್ಲವೂ ನೆನಪು ಮಾತ್ರ ಅನ್ನುವ ಲೆವೆಲ್ಗೆ ಏನು ಬಂತು, ಇದ್ರ ಬಗ್ಗೆ ನಮಗೂ ಸಾಕಷ್ಟು ನೋವಾಯಿತು. ಹಾಗಾಗಿ ವಿಷ್ಣುವರ್ಧನ್ ಅವರ ದತ್ತುಪುತ್ರ, ಅವರ ಮನೆಯಲ್ಲಿ 35 ವರ್ಷಗಳ ಕಾಲ ಅವರ ಜೊತೆಯಲ್ಲೇ ಇದ್ದಂತಹ ಶ್ರೀಧರ್ ಅವರನ್ನು ನಮ್ಮ ಸ್ಟುಡಿಯೋಗೆ ಇವತ್ತು ನಾವು ಕರೆಸ್ಕೊಂಡಿದ್ದೀವಿ. ಬನ್ನಿ, ಇವತ್ತು ನನ್ನ ಕಾರ್ಯಕ್ರಮದಲ್ಲಿ ಅವರು ಜಾಯ್ನ್ ಆಗಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವ್ರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸರ್, ಕಾರ್ಯಕ್ರಮ
ನಮಸ್ಕಾರ. heggadde ಸ್ಟುಡಿಯೋಕ್ಕೆ ನನ್ನ ಅನಂತ ನಮಸ್ಕಾರ.
Yes sir, yes sir. ನಾವು ಕಳೆದ 1, 1.5, 2 ವರ್ಷದ ಹಿಂದೆ ನಿಮ್ಮನ್ನು ಸಂದರ್ಶನ ಮಾಡಿದ್ದೆ ನಾನು.
ಹೌದು
ಆವಾಗ ಸಾಕಷ್ಟು ವಿಚಾರಗಳನ್ನು ಅಲ್ಲಿ ಮಾತಾಡಿದ್ದೆ.
ಹೌದು,
ಅಲ್ಲಿ ನಾವು ಈ ಸ್ಮಾರಕದ ವಿಚಾರವಾಗಿಯೂ ಕೂಡ ಒಂದಿಷ್ಟು ಮಾತುಕತೆಯನ್ನು ಮಾಡಿದ್ವಿ.
ಮಾಡಿದ್ವಿ
ಅದೇ ಪ್ಲೇಸ್ಗೆ ವಿಷ್ಣುವರ್ಧನ್ ನಿಂತು,
ನಾವು. ಅದೇ ಪ್ಲೇಸ್ನಲ್ಲೇ ನಾವು ಅವತ್ತು ಮೀಟ್ ಮಾಡಿ ಮಾಡಲೇಬೇಕು ಅನ್ನೋದಕ್ಕೋಸ್ಕರ ಮಾಡಿದ್ವಿ ಅಲ್ಲಿ ಅವತ್ತು.
ಹೌದು ಹೌದು. ಅಂದರೆ ಒಂದು ಹೇಳ್ತೀನಿ ವೀಕ್ಷಕರೇ, ಇವರು 35 ವರ್ಷಗಳ ಕಾಲ ಡಾಕ್ಟರ್ ವಿಷ್ಣುವರ್ಧನ್ ಅವರ ಮನೆಯಲ್ಲಿದ್ದವರು. ವಿಷ್ಣುವರ್ಧನ್ ರವರ ದತ್ತುಪುತ್ರ ಅಂತಲೇ ಇವರು ನಾಮಾಂಕಿತರಾದವರು. ಜೊತೆಗೆ ವಿಷ್ಣುವರ್ಧನ್ ರವರು ತೀರಿಕೊಂಡಾಗ ಅವರ ಚಿತೆಗೆ ಅಗ್ನಿಸ್ಪರ್ಶ, ಬೆಂಕಿಯನ್ನು ಇಟ್ಟಿದ್ದು ಇವರೇ. ಇವರೇ ಮುಂದೆ ನಿಂತು ಅಗ್ನಿಸ್ಪರ್ಶ ಮಾಡಿದ್ದು. ಜೊತೆಗೆ ಅಸ್ಥಿಯನ್ನು ಬೇರೆ ಬೇರೆ ಭಾಗಗಳಲ್ಲಿ, ಈಗ ಕಾಶಿ ಇರ್ಬೋದು, ಅನೇಕ ಮಹತ್ವದ ನದಿಗಳಿಗೆ ಇವರೇ ಬಿಟ್ಟು ಬಂದಿರುವಂಥದ್ದು. ಅಂಥ ವ್ಯಕ್ತಿ ಇವತ್ತು ಹೆಗ್ಗದ್ದೆ ಸ್ಟುಡಿಯೋಗೆ ಬಂದಿದ್ದಾರೆ ಅಂತ ಹೇಳಿದ್ರೆ ಅವರಿಗೆ ನಮಗೆ ಇರುವಂಥ ಒಂದು ಒಡನಾಟ, ಜೊತೆಗೆ ನಮ್ಮ ಮೇಲೆ ಅವರಿಗಿರುವಂಥ ಅಭಿಮಾನವೂ ಕೂಡ ಆಗಿದೆ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಸರ್, ನನಗಂತೂ ಸ್ಪೆಷಲಿ ಖುಷಿ ಆಯ್ತು ಇವತ್ತು. ಯಾಕಂದರೆ ನಾನು ನಿಮ್ಮನ್ನು 2-3 ದಿನದ ಹಿಂದೆನೇ ಕರೆಸಬೇಕು ಅಂತ ಒಂದು ಯೋಜನೆಯನ್ನು ಹಾಕೊಂಡಿದ್ದೆ.
ಹ್ಞೂ ಹಾಂ
ನಿಮಗೆ ಕರೆ ಕೂಡ ಮಾಡುವಂಥ ಪ್ರಯತ್ನವನ್ನು ಮಾಡಿದೆ.
ಹ್ಞೂ
ಆದರೆ ಸಾಕಷ್ಟು ಬ್ಯುಸಿ ಇದ್ರಿ, ಈ ಬೇರೆ ಬೇರೆ ಕಡೆ ಒಂದು ಸುದ್ದಿನೇ ದೊಡ್ಡ ಮಟ್ಟಿಗೆ ಪ್ರಸಾರ ಆಯಿತು.
ಹೌದು
ಆದರೆ ನಮ್ಮಲ್ಲಿ ಪೂರ್ತಿ ತಿಳ್ಕೊಂಡು ಮಾತಾಡೋರು ಕಡಿಮೆ ಸರ್, ಎಲ್ಲ ಅರ್ಧಂಬರ್ಧ ತಿಳ್ಕೊಂಡವರು.
ಹೌದು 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 ಹಾಂ
ಸರ್, ನಮ್ಮಲ್ಲಿ ತುಂಬ ಜನ ವಿಷ್ಣು ಸರ್ ಅವರ ಹೆಸರನ್ನೇ ಇಟ್ಕೊಂಡು ನಾನು ಹೆಸರು ಮಾಡಬಹುದು ಅಂತ ಹೋದವರು ಇದ್ದಾರೆ.
ಹೌದು ಹೌದು
ಈಗಲೂ ಕೂಡ ನಂದು ಆ ಸಂಘಟನೆ ಇದೆ, ಈ ಸಂಘಟನೆ ಇದೆ ಅಂತ ಹೇಳ್ಬಿಟ್ಟು ವಿಷ್ಣು ಸರ್ ಅವರ ಹೆಸರನ್ನೇ ಇಟ್ಕೊಂಡು ಇವರು ದೊಡ್ಡ ನಾಮಾಂಕಿತರಾಗೋದಕ್ಕೆ ಪ್ರಯತ್ನಗಳನ್ನ ಮಾಡ್ತಿದ್ದಾರೆ.
ಹೌದು ಹ್ಞೂ
ಹಾಗಾದ್ರೆ ವಿಷ್ಣು ಸರ್ ಅವರ ಹೆಸರನ್ನ ಇಟ್ಕೊಂಡು ಇಷ್ಟೆಲ್ಲ ಹೋರಾಟವನ್ನ ಮಾಡ್ತಾ ಇದ್ರು. ಈ ತರದೊಂದು ಪ್ರಮೇಯ ಆಗುತ್ತೆ, ವಿಷ್ಣು ಸರ್ ಅವರ ಸ್ಮಾರಕ ಅಥವಾ ಅವರನ್ನ ಚಿತೆಗೆ, ಚಿತೆ ಏನ್ ಮಾಡಿದಿರ ಆ ಪ್ಲೇಸಲ್ಲಿ ಏನು ನಿರ್ಮಾಣವನ್ನ ಈ ಹಿಂದೆ ಒಂದು ಚಿಕ್ಕದಾಗಿ ಒಂದು ಸಮಾಧಿ ಅಂತ ನಾವು ಏನ್ ನಿರ್ಮಾಣವನ್ನ ಮಾಡಿದೀವಿ, ಆ ಪ್ಲೇಸನ್ನ ಕೆಡವುತ್ತಾರೆ, ಅದು ಡೆಮಾಲಿಷ್ ಆಗುತ್ತೆ, ಡೆಮಾಲಿಷ್ ಆಗ್ತಾ ಇದೆ ಅನ್ನುವಂಥ ಸತ್ಯ ಇವ್ರು ಯಾರಿಗೂ ಗೊತ್ತಾಗ್ಲಿಲ್ವಾ ಸರ್?
ಹೌದು ಹೌದು.
ಹಾಗಾದ್ರೆ ಹಾಂ ಹಾಂ
ಇದರಲ್ಲಿ ಯಾರಿಗೂ ಗೊತ್ತಿಲ್ಲ ಅದು ಆ ವಿಷಯದ. ನಾವು ಯಾಕಂದ್ರೆ ನಾವು ಕೋರ್ಟ್ನಲ್ಲಿ ಫೈಟ್ ಮಾಡ್ತಾ ಇದ್ವಿ.
ಹ್ಞೂ
ಅದು ರಾತ್ರಿ ರಾತ್ರಿ ಮಾಡಿದರು.
ಓಕೆ,
ಅದು ಏನು ಮಾಡೋದು, ವರಮಹಾಲಕ್ಷ್ಮಿ ಹಬ್ಬದ ದಿವಸನೇ ಮಾಡಿದ್ದಾರೆ. ಯಾಕಂದ್ರೆ ಜನಗಳು ಸೇರಿಬಿಡ್ತಾರೆ ಎನ್ನುವೋಸ್ಕರವಾಗಿ.
ಹಗಲಲ್ಲಿ ಮಾಡಿದ್ದಲ್ಲ ಅದು.
ಅಲ್ಲ, ಹಗಲಲ್ಲಿ ಮಾಡಿದ್ದಲ್ಲ, ರಾತ್ರಿ ಮಾಡಿದ್ದಾರೆ.
ಓಕೆ, ಈಗ ಹಗಲಲ್ಲಿ ಜನಗಳಿಗೆ ಅಲ್ಲಿ ಹೋಗೋದಕ್ಕೆ ಅವಕಾಶ ಇತ್ತ ಅಭಿಮಾನ್ ಸ್ಟುಡಿಯೋ?
ಇರಲಿಲ್ಲ. ಅದು ಏನಾಯಿತು ಅಂದರೆ, ನಾವು ಲಾಸ್ಟು ಸೆಪ್ಟೆಂಬರಲ್ಲಿ ಆಮೇಲೆ ಡಿಸೆಂಬರಲ್ಲಿ ಪೂಜೆಗೂ ನಮಗೆ ಪರ್ಮಿಷನ್ ಭಾಳ ಕಷ್ಟ ಆಯ್ತು ನಮಗೆ.
ಓಕೆ,
ಪರ್ಮಿಷನ್ ಕೊಟ್ಟರೂ ಕೂಡ ನಮ್ಮನ್ನು ಒಳಗಡೆ ಹೋಗ್ಲಿಕ್ಕೆ ಬಿಡಲಿಲ್ಲ.
ಹ್ಞೂ
ಮಧ್ಯಾಹ್ನ 12 ಗಂಟೆಗೆ ಪೂಜೆ ಮಾಡಲಿಕ್ಕೆ ಅವಕಾಶ ಕೊಟ್ಟರು ನಮಗೆ.
Okay,
DC permission ಇತ್ತು, ಕೋರ್ಟಿಂದ ಇದಾಗಿತ್ತು, ಆದರೂ ಕೂಡ ನಮ್ಮನ್ನು ಒಳಗಡೆ ಬಿಡಲಿಲ್ಲ.
ಹ್ಞೂ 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 ಹ್ಞೂ
ನಂತರ ನಾನು 12 ಗಂಟೆ ಹೋಗಿ ನಾನು ಪೂಜೆ ಮಾಡಿದೆ. ಪೂಜೆ ಮಾಡಿದ ನಂತರ ಒಬ್ಬೊಬ್ಬರನ್ನಾಗ ಅಭಿಮಾನಿಗಳನ್ನು ಬಿಟ್ಟರು.
ಹ್ಞೂ ಮೊನ್ನೆ ರೀಸೆಂಟಾಗಿ ಇದು?
ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿ. ಹಾಂ, ರೀಸೆಂಟು last year ಆ ಒಂದು ಇದು ನಡೀತಾ ಇದೆ, ಬಿಡಲಿಲ್ಲ.
ಹಾಂ, last year. Okay okay. ಹಾಂ. ಹ್ಞೂ.
ಬೆಳಗ್ಗೆ ಹೂವಿನ ಅಲಂಕಾರ ಮಾಡಲಿಕ್ಕೆಲ್ಲ ಬೆಳಿಗ್ಗೆ 10 ಗಂಟೆ ಮೇಲೆ ಬಿಟ್ಟರು.
ಓಹೋ ಹೋ.
ಯಾಕಿಂಥದ್ದು, ಯಾಕೆ ಈಗ ತೊಂದರೆ ಕೊಡ್ತಾರೆ ನಮಗೆ?
ಹಾಂ ಹಾಂ ಹಾಂ.
ನಿಜಗಳು ಹೊತ್ತು ಭಾಳ ಕಣ್ಣು ನೀರು ಬಂತ ಹೊತ್ತು. ಎಷ್ಟು ಜನ ಹೆಣ್ಣು ಮಕ್ಕಳು ಬಂದು ಅಳ್ತಾ ಇದ್ದಾರೆ ಅಲ್ಲಿ, ಅಷ್ಟು ಕಣ್ಣಲ್ಲಿ ನೀರು ಹಾಕೊಂಡು ಅಳ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಈ ಥರ ಮಾಡ್ತಾ ಇದ್ದಾರೆ, ಯಾಕೆ ನಮಗೆ ಒಂದು ಪೂಜೆ ಮಾಡಲಿಕ್ಕೆ ಅವಕಾಶ ಇಲ್ವ ಅಂತ ಹೇಳ್ಬಿಟ್ಟು ಅಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಯಾಕೆ ಮಾಡ್ತಾರೆ ಈ ಥರದ್ದು?
ಹೌದು ಹೌದು ಹೌದು.
ಮಾಡಬಾರ್ದು ಅದನ್ನು.
ನೋಡಿ, ಒಂದು ಸ್ಮಾರಕ ಅಥವಾ ಒಂದು ಸಮಾಧಿ ಅಲ್ಲಿ ಇದೆ ಅಂತ ಹೇಳಿದ್ರೆ ಪ್ರತಿ ವರ್ಷ ಅದಕ್ಕೊಂದು ಪೂಜೆ ಮಾಡುವಂಥ ಕರ್ತವ್ಯ ಅವ್ರ ಫ್ಯಾಮಿಲಿಯವ್ರಿಗೂ ಇರುತ್ತೆ, ಜೊತೆಗೆ ಅಭಿಮಾನಿಗಳಿಗೂ ಕೂಡ ಇರುತ್ತೆ.
ಹೌದು, ಹಾಂ,
ಈಗ ನಾವು ಬೇರೆ ಬೇರೆ ನಟರದ್ದೆಲ್ಲ ನಾವು ಬೇರೆ ಬೇರೆ ಕಡೆ ನೋಡಿದಾಗ ನಾವು ಅಲ್ಲಿ ಹೋಗಿ ಪೂಜೆ ಮಾಡ್ತೀವಿ, ಪ್ರತಿದಿನ ಅವಕಾಶ ಇದೆ.
ಕರೆಕ್ಟು,
ನಾನು ಈ ಹಿಂದೆ ಒಂದ್ಸಲ ಅಲ್ಲಿಗೆ ಹೋಗಿ ನಿಮ್ಮನ್ನ ಭೇಟಿಯಾಗೋ ಮುಂಚೆ ಒಂದ್ಸಲ ಅದರ ವಿಡಿಯೋನ ಮಾಡಿದ್ದೆ.
ಹೌದು,
ಅದಾದ ನಂತರ ನಿಮ್ಮನ್ನ ಕರ್ಕೊಂಡು ಹೋಗಿದ್ದೆ.
ಕರೆಕ್ಟು,
ನಿಮ್ಮನ್ನು ಕರ್ಕೊಂಡು ಹೋಗುವಾಗಲೂ ಕೂಡ ಅಲ್ಲಿ ನಾವು ವಿಡಿಯೋ ಮಾಡುವಾಗಲೂ ಎಲ್ಲ ಆ ಕಡೆ ಈ ಕಡೆ ಬಂದು ಜನ ನೋಡ್ತಾ ಇದ್ರು, ಅದನ್ನ ಅಬ್ಸರ್ವ್ ಮಾಡ್ಬೋದು ಆ ವಿಡಿಯೋದಲ್ಲಿದೆ.
ಹೌದು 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 ಹೌದು, ನಿಜವಾಗ್ಲು
ಅದ್ರ ಹಿಂದೆ ಬಾಲಣ್ಣ ಅವರದ್ದೊಂದು ಸಮಾಧಿ ದರ್ಶನ ಮಾಡಬೇಕು ಅಂತ ಹೋದಾಗ ನಮ್ಮ ಕ್ಯಾಮರಾವನ್ನ ತಡೆದಿದ್ರು.
ಹೌದು, ಹಾಂ
ನಾನು ಆ ವಿಡಿಯೋ ಕೂಡ ನಮ್ಮ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಹಾಗೆ ಪ್ರಸಾರ ಮಾಡಿದ್ದೆ, ಅದರ ಲಿಂಕ್ ಕೂಡ ಇದೆ.
ಹಾಂ ಹಾಂ ಹ್ಞೂ
ಒಂದು 2-2.5 ವರ್ಷದ ಹಿಂದೆ ಬಾಲಣ್ಣ ಅವ್ರ ಸಮಾಧಿಯನ್ನು ನೋಡಬೇಕು, ಜನಗಳಿಗೆ ತೋರಿಸ್ಬೇಕು ಅಂತ ಹೋದಾಗ ಒಂದು 3-4 ಜನ ಬಂದು ಅಡ್ಡ ಹಾಕ್ಬಿಟ್ರು ಸರ್ ನಮ್ಮನ್ನ, ನಮ್ಮ ಕ್ಯಾಮರಾವನ್ನೇ ಅಡ್ಡ ಹಾಕಿದ್ರು.
ಹ್ಞೂ ಹ್ಞೂ ಹಾಂ
ನಾನು ಅವ್ರು ಏನು ಅಡ್ಡ ಹಾಕಿದ್ದಾರೆ ಅದನ್ನು ಹಾಗೆ ಚಿತ್ರೀಕರಣ ಮಾಡಿಟ್ಟಿದ್ದೀನಿ.
ಹಾಂ.
ಈ ವಿಡಿಯೋನ ನೋಡೋರು ಅದನ್ನು ಬೇಕಾದ್ರೆ ನೋಡಲಿ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರ ಲಿಂಕನ್ನು ಕೊಟ್ಟಿರ್ತೀನಿ ವೀಕ್ಷಕರೇ, ನೀವು ಅದನ್ನು ಒಮ್ಮೆ ನೋಡಿ.
ಇವತ್ತು ಬಾಲನವ್ರದ್ದು ಕೂಡ ಇಲ್ಲ ಅಲ್ಲಿ, ಅದನ್ನು ಮಾಡಿಬಿಟ್ಟಿದ್ದಾರೆ.
ಅದನ್ನು ತೆಗೆದ್ಬಿಟ್ರಾ?
ಅದನ್ನು ತೆಗೆದಾಯ್ತು, ಅದನ್ನು ತೆಗೆದು ಆಲ್ರೆಡಿ ಒಂದು ವರ್ಷ ಆಗೋಯ್ತು, ಅದನ್ನು ತೆಗೆದುಬಿಟ್ಟಿದ್ದಾರೆ.
ಓಹೋ, ಈಗ ಅದು ಇಲ್ಲ.
ಇವ್ರು ಎಂಥವ್ರು ಇರ್ಬೋದು ಇನ್ನು ಅವರು.
ಮೈ ಗಾಡ್. ಹಾಂ ಹಾಂ ಹಾಂ. ಅದನ್ನು ಏನೋ ಸುದೀಪ್ ಅವ್ರೇನೋ ಕಟ್ಟಿಸ್ಕೊಟ್ಟಿದ್ದು ಅಂತ ಕೇಳ್ಪಟ್ಟೆ ನಾನು.
ಹೌದು ಹೌದು, ಕಟ್ಟಿಸ್ಕೊಡ್ತಿದ್ದು.
ಹಾಂ ಹಾಂ ಹಾಂ
ಇವಾಗ ಅದನ್ನು ಇಲ್ಲ, ಅದನ್ನು ತೆಗೆದುಬಿಟ್ಟಿದ್ದಾರೆ.
ಹಾಂ.
ಇದರಲ್ಲಿ ಏನು ನಡೀತಾ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ.
Okay okay okay.
ಇದರಲ್ಲಿ ರಾಜಕೀಯ ಕೈಗಾಡೋದು, ಯಾರೋ ಬಿಲ್ಡರ್ಸ್ ಕೈವಾಡ ಇದೆ ಅಂತಾರೆ, ಯಾರು ಕೈವಾಡ ಇದೆ ಏನಾಗಿದೆ ಅಂತ ಗೊತ್ತಿಲ್ಲ ಇದ್ರ ಬಗ್ಗೆ.
ಹಾಂ. ಅಲ್ಲ ಸರ್, ಮಕ್ಕಳೇ ಮೊಮ್ಮಕ್ಕಳೇ ಅಪ್ಪನ ಅಜ್ಜನ ಸಮಾಧಿಯನ್ನು ತೆಗಿತಾರೆ ಅಂದರೆ, ಹಾಂ, ಈಗ ಮೊಮ್ಮಕ್ಕಳಾರು ಇದಾರಲ್ಲ, ಅದೇ ರಕ್ತ ಅಲ್ವಾ?
ನೋಡಿ, ಮಕ್ಕಳಿಲ್ಲ, ಮಕ್ಕಳಿಬ್ಬರು ಸುತ್ತೋಗ್ಬಿಟ್ರು, ಮಗಳಿದ್ದಾರೆ, ಮೊಮ್ಮಗ ಒಬ್ಬನೇ ಇರೋದು, ಅವನು ಇಷ್ಟು ಇದು ಮಾಡ್ತಾ ಇದ್ದಾನೆ ಅಂದರೆ ಇದು ಯಾವ ನ್ಯಾಯ?
ಹಾಂ ಹ್ಞೂ.
ಇದು ಯಾವ ನ್ಯಾಯ?
ಈಗ ನಾವು ಯಾರೂ ಅಲ್ಲಿ ಒಳಗಡೆ ಹೋಗುವಂಗೆ ಇಲ್ವಾ ಈಗ?
ಒಳಗಡೆ ಇಲ್ಲ ಇಲ್ಲ, ನಮಗೆ ಇದಕ್ಕೆ ಬಿಟ್ಟಿರಲಿಲ್ಲ ಅವರು.
ಹಾಂ,
ಲಾಸ್ಟ್ ಡಿಸೆಂಬರ್ನಲ್ಲೇ ಬಿಟ್ಟಿಲ್ಲ ನಮಗೆ, ಪುಣ್ಯಸ್ಮರಣೆಗೆ ಹೋಗ್ಲಿಕ್ಕೆ ಬಿಟ್ಟಿಲ್ಲ.
ಓಕೆ ಓಕೆ. ಬಹುಶಃ ಇದನ್ನು ರಾತ್ರಿ ರಾತ್ರಿ ಒಡೆದು ಹಾಕಿರ್ಬೋದು, ಹಗ್ಲಿಕ್ಕೆ ಹೊಡೆದ್ರೆ ಗೊತ್ತಾಗತ್ತೆ.
ರಾತ್ರಿ ರಾತ್ರಿ ಅಲ್ಲ, ರಾತ್ರಿ ಮಾಡಿರೋದು ಇದು, ಹಗಲು ಮಾಡಿದ್ರೆ ಗಲಾಟೆಗಳಾಗತ್ತೆ ಅಂತ ಹೇಳ್ಬಿಟ್ಟು ರಾತ್ರಿ ಮಾಡಿದ್ದಾರೆ. ಕೋರ್ಟಿಂದ ನಮಗೆ ಬಂದಿದೆ ಆರ್ಡರ್ ಬಂದಿದೆ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ.
ಓಹೋ.
ಕೋರ್ಟಿಂದ ನ್ಯಾಯಾಲಯದಿಂದ ಬಂದು ನಮ್ಗೆ ಅದು ನ್ಯಾಯಾಲಯದಿಂದ ಭಾಳ ಗೌರವ ಇದೆ ನಮಗೆ, ಇಲ್ಲ ಅಂತ ನಾವು ಹೇಳೋದಿಲ್ಲ.
ಹಾಂ.
ನಮಗೆ ಯಾವುದೇ ಇಲ್ಲ. DC ಅವರಿಗೂ ಕೇಳಿದ್ರೆ DC ಅವ್ರಿಗೆ ನಮ್ಗೆ ಗೊತ್ತಿಲ್ಲ ಅಂತಾರೆ.
ಹ್ಞೂ ಹ್ಞೂ ಹ್ಞೂ.
ನಮಗೆ ಯಾವುದೇ ಇದರ ತಹಸೀಲ್ದಾರರು ಅವರಿಗೂ ಇದಿಲ್ಲ, ಯಾರಿಗೂ ಇಲ್ಲ, ಯಾರಿಗೂ ಗೊತ್ತಿಲ್ಲ ಅಂತಾರೆ. ಯಾರು ಕೇಳೋದು ನಮ್ಗೆ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ ಅಂತ. ಇನ್ನು ಏನು ಗೊತ್ತಿಲ್ಲದೆ ಮಾಡ್ತಾರೆ, ಎಂತ ಮಾಡ್ತಾರೆ ಇವರು?
ಅಲ್ಲ ನೋಡಿ, ಒಂದು ನಾನು ಒಬ್ಬ ಸಹೃದಯ ವ್ಯಕ್ತಿಯಾಗಿ ನಾನು ಜನಗಳಿಗೆ ಹೇಳೋದು, ಈಗ ಒಂದು ಯೋಚನೆ ಮಾಡಿ, ಒಬ್ಬ ವ್ಯಕ್ತಿಯ ಸಮಾಧಿ ಅಲ್ಲಿದೆ, ಅಲ್ಲಿ ನಾವು ಚಿತೆಯನ್ನು ಮಾಡಿ ಅಲ್ಲಿ ಅಗ್ನಿಸ್ಪರ್ಶ ಮಾಡಿದ್ದೀವಿ, ಆತನ ಇದೆಲ್ಲ ಅಲ್ಲೇ ಇದೆ, ಅಸ್ಥಿ ಎಲ್ಲ ನಾವು ಅಲ್ಲೇ ಇದಾಗಿದೆ ಅಂತ ಇದ್ದರೆ ಅಂಥ ಪ್ಲೇಸಲ್ಲಿ ಒಂದು ಕಟ್ಟೆ ಕಟ್ಟಿ ಪ್ರತಿ ವರ್ಷ ಪೂಜೆ ಮಾಡ್ತೀವಿ ಅಂದರೆ ಆ ಪ್ಲೇಸನ್ನು ಒಡಿಬೇಕಾದ್ರೆ ಆ ಜನಗಳಿಗಾದರೂ ಹೆಂಗಾಗಿರ್ಬೇಕು ಸರ್?
ಹೌದು,
ಹಾಂ
ಇಂಥ ಇವರಿಗೆಲ್ಲ ಹೃದಯ ಇಲ್ಲ ಸರ್, ಇವರಿಗೆ ಹೃದಯನೇ ಇಲ್ಲ, ಇವರಿಗೆ ಮನುಷ್ಯತ್ವ ಅನ್ನೋದು ಇರೋದಿಲ್ಲ.
ಅಲ್ವಾ? ಹ್ಞೂ
ಅಂಥವ್ರು ಈ ಕೆಲಸವನ್ನು ಮಾಡ್ತಾರೆ. ಏನು ಮಾಡ್ತೀರಿ?
ಏನು ಬೇಜಾರಾಗ ಅಲ್ವಾ?
ಅಂಥವರೇ ಮಾಡ್ಲಿಕ್ಕೆ ಸಾಧ್ಯ. ನಾನೊಂದು ಹೇಳಲಿಕ್ಕೆ ಬಯಸ್ತೀನಿ, ಯಡಿಯೂರಪ್ಪನೇ ಸ್ವತಃ ಬಂದು ಅಲ್ಲಿ ಯಡಿಯೂರಪ್ಪನವ್ರು ಬಂದರು, ಯಡಿಯೂರಪ್ಪನವರು ಆ ಜಾಗನ 2 ಎಕರೆನ ಶಾಂಕ್ಷನ್ ಮಾಡಿದ್ರು, 2 ಕೋಟಿಯನ್ನು ಶಾಂಕ್ಷನ್ ಮಾಡಿದರು.
ಹಾಂ ಹಾಂ ಹ್ಞೂ ಹ್ಞೂ
ಯಡಿಯೂರಪ್ಪನವರು ಹಲವಾರು ಬಂದು ಅಲ್ಲಿ ಅವರ ಹುಟ್ಟುಹಬ್ಬ ಇರ್ಬೋದು, ಅವರ ಪುಣ್ಯಸ್ಮರಣೆ ಇರ್ಬೋದು, ಅವರ ಸಂಪುಟದ ಸಹೋದ್ಯೋಗಿಗಳು ಬಂದರು, ಗವರ್ನರ್ ಬಂದು ಪೂಜೆ ಮಾಡ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಪ್ರತಿಯೊಂದು ಪೂಜೆಗೆ ಅವಕಾಶ ಮಾಡಿಕೊಟ್ಟು ಎಲ್ಲರೂ ಬಂದು ಪೂಜೆಯನ್ನು ಮಾಡ್ತಾ ಇದ್ದವರು ಕೆಲವೇ ವರ್ಷಗಳಲ್ಲಿ ಅದು ಈ ಥರ ಆಗ್ತದೆ ಅಂದರೆ ಹೇಗೆ, ಎಷ್ಟು ಬೇಜಾರಾಗೋದಿಲ್ಲ.
ಹ್ಞೂ ಅಲ್ವಾ?
ಯಾಕೆ ಮಾಡಬೇಕು?
ಹ್ಞೂ
ಗೊತ್ತಿರಲಿಲ್ಲ ಅವರಿಗೆಲ್ಲ, ಏನು ಗೊತ್ತಿರಲಿಲ್ವಾ? ಕೇಸ್ ನಡೀತದೆ ಅಂತ ಗೊತ್ತು, ಎಲ್ಲ ಸರ್ಕಾರಕ್ಕೆ ಎಲ್ಲ ಪ್ರತಿಯೊಂದು ಗೊತ್ತಿರುತ್ತೆ.
ಹ್ಞೂ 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 ಹ್ಞೂ
ಗೊತ್ತಿದ್ದೂ ಈ ಥರ ಮಾಡ್ತಾ ಇದಾರಲ್ಲ.
ಒಂದು ಮುತುವರ್ಜಿ ಇದ್ದಿದ್ದಿದ್ರೆ ಸರ್ಕಾರನೇ ಒಂದು ಸ್ವಲ್ಪ ಹೊಣೆಗಾರಿಕೆಯನ್ನು ತಗೊಂಡು ಇದ್ರ ಬಗ್ಗೆ ಒಂದು ಯೋಜನೆಯನ್ನು ಹಾಕ್ಬೋದಿತ್ತು, ಅಥವಾ ಏನಾದರೂ ಒಂದು ಕಾರ್ಯರೂಪಕ್ಕೆ ತರುವಂಥ ಪ್ರಯತ್ನ ಮಾಡ್ಬೋದು.
ಹಾಂ ಹೌದು, ಮಾಡ್ಬೋದಾಗಿತ್ತು.
ಬಟ್ ಯಾರಿಗೂ ಬೇಕಾಗಿರ್ಲಿಲ್ವ ಸರ್?
ಮೊನ್ನೆ ಹೋಗಿದ್ವಿ, ಮೊನ್ನೆ ಈ ಒಂದು 4 ತಿಂಗಳಿಂದ ನಾನು, ಭವ್ಯ ಮೇಡಮ್ಮು, ಆಮೇಲೆ ಬೆಳೆಕಳ್ಳಿ ರಮೇಶ್ ಅಂತಂದ್ರೆ ಅವರೆಲ್ಲ ಹೋಗಿದ್ವಿ, ರಾಜುಗೌಡರು ನಾವೆಲ್ಲ ಹೋಗಿದ್ವಿ, ಸ್ನೇಹ ಮೇಡಮ್ ಅಂತ ನಮ್ಮ ಸಂಘಟನೆ ಇದ್ದಾರೆ, ಎಲ್ಲ ಹೋಗಿದ್ವಿ.
ಹ್ಞೂ ಹಾಂ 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 ಓಕೆ.
ಹೋದರೆ ಸಿದ್ದರಾಮಯ್ಯನವ್ರು ಹೇಳ್ತಾರೆ, ನಾವು ಮನವಿ ಕೊಟ್ವಿ, ಸಿದ್ದರಾಮಯ್ಯನವ್ರು ಹೇಳ್ತಾರೆ, ಅವ್ರದ್ದು ಯಾರ್ದು ಜಮೀನದು, ನಮ್ದು ಹಿಡಿದ್ರು ಕರ್ನಾಟಕ ಸರ್ಕಾರಕ್ಕೆ ಸೇರಿದಂಥ ಜಮೀನದು, ಅವ್ರು ಹೆಂಗೆ ನಮ್ಮದು ಅಂತ, ಹಾಗಾದ್ರೆ ಮಾಡಿಕೊಡಿ ಅಂದ್ವಿ ನಾವು.
ಹ್ಞೂ ಹ್ಞೂ
ಹಾಗಾದ್ರೆ ಮಾಡಿ, ಅದಕ್ಕೆ ಮಾತಾಡೋದಿಲ್ಲ.
ಓಕೆ. ಹ್ಞೂ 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 ಈಗ ಬಹುಶಃ ನಿಮ್ಮ ಪ್ರಕಾರ ಜನಗಳು ಸರ್ಕಾರ ವಿರೋಧನೇ ದಂಗೆ ಎದುರು ಸರಿ ಆಗ್ಬೋದಾ ಅಂತ?
ಹೌದು, ಸರ್ಕಾರದ ವಿರುದ್ಧವೂ ಮಾಡಬೇಕು, ಅಭಿಮಾನ ಸ್ಟುಡಿಯೋದಲ್ಲಿ ಯಾರು ಇದನ್ನು ಇನ್ವಾಲ್ವ್ ಆಗಿದ್ದಾರೆ ಅವ್ರ ವಿರುದ್ಧನೂ ನಾವು ದಂಗೆ ಹೇಳ್ಬೇಕಾಗಿದ್ದು ಇವತ್ತಿನ ದಿವಸ.
ಹ್ಞೂ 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 ಎಷ್ಟು ಧೈರ್ಯ ಇರಬೇಕು ಸರ್, ಅದನ್ನು ಹಂಗೆ ಹೊಡಿತಾರೆ, ರಾತ್ರೋರಾತ್ರಿ ಅದನ್ನು ಮಾಡ್ತಾರೆ.
ಅಷ್ಟು ಧೈರ್ಯ ಬಂದಿದೆ ನೋಡಿ. ಹೌದು, ರಾತ್ರಿ ರಾತ್ರಿ ಮಾಡ್ತಾರೆ.
ನಿಮ್ಗೆ ಹೆಂಗೆ ಗೊತ್ತಾಯ್ತು? ನಿಮ್ಗೆ ಹೆಂಗೆ ಸುದ್ದಿ ಬಂತಿದ್ದು?
ನನಗೆ ಬೆಳಿಗ್ಗೆ ಗೊತ್ತಿರಲಿಲ್ಲ, ನನಗೆ ಬೆಳಗ್ಗೆ ಒಂದು 11 ಗಂಟೆವರೆಗೂ ನನಗೆ ಗೊತ್ತಿರಲಿಲ್ಲ.
ಹಾಂ
11 ಗಂಟೆಯಿಂದ ನಮ್ಮ ಸಂಘಟನೆಯಿಂದ ಫೋನ್ ಮಾಡಿದ್ರು, ಈ ಥರ ಆಗಿದೆ ಬನ್ನಿ ಅಣ್ಣ ಅಲ್ಲಿಗೆ ಹೋಗೋಣ, ನಾವೆಲ್ಲ ಹೋಗ್ತಾ ಇದ್ದೀವಿ ಅಂತ ಹೇಳಿದರು.
ಓಕೆ. ಹಾಂ ಓಕೆ.
ಸರಿ ಹೋದ್ವಿ. ಹೋಗಿ ನೋಡ್ತೀನಿ, ನನಗೆ ಏನು ತಡ್ಕೊಳ್ಳಿಕ್ಕೆ ಆಗಿಲ್ಲ. ನನಗೆ ಆ ಜಾಗ ನೋಡ್ತಿದ್ವಿ, ಏನೋ ಒಂದು ನೆಮ್ಮದಿ ಸಿಗ್ತಾ ಇತ್ತು, ಅದು ಇಲ್ಲದೆ ಹೋಯ್ತು ನಮಗೆ ಗೊತ್ತಿಲ್ಲ.
ಹಾಂ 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 ಹ್ಞೂ
ಸಾವಿರಾರು ಜನ ಸೇರಿದ್ರು, ಸೇರಿದ್ರೆ ಕಣ್ಣಲ್ಲಿ ನೀರು ಹಾಕೋತಾ ಇದ್ದಾರೆ.
ಹ್ಞೂ ಹ್ಞೂ ಓ, ಸುತ್ತಲೂ ಸೇರಿದ್ದು, ಒಳಗೆ ಬಿಡಲಿಲ್ಲ ಯಾರನ್ನು?
ಏನು ಮಾಡಲಿಕ್ಕಾಗುತ್ತೆ? ಒಳಗಡೆ ಯಾರಿಗೂ ಎಂಟ್ರಿ, ಒಳಗಡೆ ಎಲ್ಲ ಗೇಟದ ರೋಡಲ್ಲಿ ನಿಂತ್ಕೊಳ್ಳಿಕ್ಕೆ ಬಿಡ್ತಾ ಇಲ್ಲ.
ಪೊಲೀಸ್ ಪ್ರೊಟೆಕ್ಷನ್ ಇತ್ತಾ?
4 ಪೊಲೀಸ್ ರಿಸರ್ವ್ ವ್ಯಾನ್ ನಿಂತಿದೆ, ಬಿಡ್ತಾ ಇಲ್ಲ.
ಹೆಂಗೆ ಪೊಲೀಸ್? ಓಹೋ ಹೋ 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 ಹೋ,
ಬಂದವ್ರನ್ನೆಲ್ಲ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹಾಂ, ನಮ್ಮ ರಾಜೇಗೌಡರನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋದ್ರು, ಹೋಗಿದ ತಕ್ಷಣ ಕರ್ಕೊಂಡು ಹೋಗಿದ್ದಾರೆ.
ಹೌದಾ?
ಯಾರು ಏನು ಮಾತಾಡ್ಲಿಕ್ಕಾಗಲ್ಲ, ಕರ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಞೂ
ನಾವು ಏನು ಮಾಡಿದ್ದೆ ಅಂತ ತಪ್ಪು?
ಹ್ಞೂ ಹ್ಞೂ
ನಾವೇನು ಕೊಲೆ ಮಾಡಿದ್ವಾ, ಇಲ್ಲ ದರೋಡೆ ಮಾಡಿದ್ವಾ, ಇಲ್ಲ ಕಳ್ತನ ಮಾಡಿದ್ವಾ, ಇಲ್ಲ ಇವ್ರಿಗೇನಾದ್ರು ತೊಂದರೆ ಕೊಟ್ವಾ? ಒಂದು ಪೂಜೆ ಮಾಡ್ಲಿಕ್ಕೆ ಅವಕಾಶ ಇಲ್ಲ ಅಂದರೆ ನಾವು ಏನು ಮಾಡೋಣ?
ಹೌದು.
ನಾವು ಏನೂ ಮಾಡ್ತಾ ಇಲ್ಲ. ವರ್ಷದಲ್ಲಿ 2 ಸರಿ ಹೋಗಿ ಒಂದು ಪೂಜೆ ಮಾಡಿ 4 ಜನಕ್ಕೆ ಅನ್ನದಾನ ಮಾಡ್ತಾ ಇದ್ವಿ, ರಕ್ತದಾನ ಶಿಬಿರವನ್ನು ಏರ್ಪಾಡು ಮಾಡ್ತಾ ಇದ್ವಿ. ಅದಕ್ಕೂ ಕೂಡ ಅವಕಾಶ ಇಲ್ಲ. ಅದನ್ನು ನಾವು ಏನು ಮಾಡಬೇಕು? ಸರ್ಕಾರಕ್ಕೆ ಏನು ಅಷ್ಟು ಗೊತ್ತಾಗೋದಿಲ್ವಾ? DC ಅವರು ಪರ್ಮಿಷನ್ ಕೊಟ್ಟರು ನಮ್ಗೆ ಅಲ್ಲಿ ಹೋಗಿ ಪೂಜೆ ಮಾಡ್ಲಿಕ್ಕೆ ಅವಕಾಶ ಇಲ್ಲ ಅಂದರೆ?
ಯಾರೋ ಒಬ್ಬರು ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡೋದನ್ನು ನಾನು ನೋಡಿದೆ.
ಹ್ಞೂ
ಇದ್ದಾಗಲೂ ನೆಮ್ಮದಿ ಇರಲಿಲ್ಲ, ಸತ್ತ ಮೇಲೂ ನೆಮ್ಮದಿ ಕೊಡ್ತಾ ಇಲ್ಲ, ಈಗೊಂದು ಈ ಸ್ಮಾರಕ ವಿಚಾರ ತಗೊಂಡು ಅವ್ರಿಗೆ ನೆಮ್ಮದಿನೇ ಇಲ್ಲದೆ ಹೆಂಗಾಯ್ತು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಹಾಂ ಹ್ಞೂ
ನೆಮ್ಮದಿ ಅವ್ರು ಇರುವಾಗ್ಲೂ ನೆಮ್ಮದಿ ಇರಲಿಲ್ಲ ಬಿಡಿ, ಇವಾಗಲೂ ನೆಮ್ಮದಿ ಇಲ್ಲ.
ಹ್ಞೂ ಹ್ಞೂ
ಇನ್ನೊಂದು, ಅಲ್ಲಿ 5 ವರ್ಷಗಳ ಕಾಲ ಪೂಜೆ ಮಾಡಿದ್ರು. ಮನೆಯವರು ಬಂದು ನಿಂತುಕೊಂಡು ಪೂಜೆಯನ್ನು ಮಾಡೋದಕ್ಕೆ ಎಲ್ಲ ಮಾಡ್ತಾ ಇದ್ರು. ಪ್ರತಿ ವರ್ಷವೂ ಬಂದು ಮಾಡ್ತಾ ಇದ್ರು. ಮಾಡ್ತಾ ಇರುವಾಗ ಸರ್ಕಾರದಿಂದ ಯಾವುದೇ ಕೆಲಸಗಳಾಗ್ತಾ ಇಲ್ಲ, ಇಲ್ಲಿ ನಮಗೆ ಯಾವುದೇ ವಿಧವಾದಂಥ ಸಿಗ್ತಾ ಇಲ್ಲ ಅನ್ನೋ ಒಂದು ಇದು ಬಂತಲ್ಲಿ. ಆಗ ಮತ್ತೆ ಹೇಳ್ತಾರೆ, ನನಗೆ ಇದು ಬೇಕಾಗಿಲ್ಲ, ನಮಗೆ ಇಲ್ಲಿ ಯಾವುದೇ ಇದಾಗ್ತಾ ಇಲ್ಲ, ಇಲ್ಲಿ ಕೇಸ್ ನಡೀತಾ ಇದೆ, ಈ ಜಾಗ ನಮಗೆ ಬೇಕಾಗಿಲ್ಲ ಅಂತ ಮನೆಯವರು ಹೇಳ್ತಾರೆ.
ಹ್ಞೂ ಹ್ಞೂ ಫ್ಯಾಮಿಲಿಯವರೇ ಓಕೆ. ಹಾಂ
ಮನೆಯವರು ಹೇಳಿದಾಗ ಅಭಿಮಾನಿಗಳು ಅದ್ರ ಆಗೋದಿಲ್ಲ, ಇಲ್ಲೇ ಆಗಬೇಕು ಅಂತ ಅವರು ಒಂದು ತೀರ್ಮಾನ ತಗೋತಾರೆ.
ಹ್ಞೂ
ಆವಾಗ ಮನೆಯವರು ಏನು ಮಾಡ್ತಾರೆ, ಅಭಿಮಾನಿಗಳ ವಿರುದ್ಧವಾಗಿ ಮಾತಾಡ್ತಾರೆ.
ಓಕೆ.
ಇದ್ರ ನನಗೆ ಭಾಳ ಭಾಳ ಬೇಜಾರಾಯ್ತು ನನಗೆ.
ಹ್ಞೂ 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 ಹ್ಞೂ
ಇವತ್ತಿನ ದಿವಸ ಪರಿಸ್ಥಿತಿ ಬರ್ಲಿಕ್ಕೆ ಕಾರಣ ಅವರು ಅಭಿಮಾನಿಗಳ ಜೊತೆಯಲ್ಲಿದ್ದು ಆ ಜಾಗದಲ್ಲಿ ಒಂದು ಅರ್ಧ ಗಂಟೆ ಕೂತ್ಕೊಂಡಿದ್ರೆ ಇವತ್ತಿನ ದಿವಸ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ.
ಅಲ್ವಾ? ಈಸಿ ಇತ್ತು.
ಕೇವಲ ಅರ್ಧ ಗಂಟೆ ಲಕ್ಷಗಟ್ಟಲೆ ಅಭಿಮಾನಿಗಳು ಸೇರಿರೋರು ಅವ್ರ ಜೊತೆಗೆ ಕೂತ್ಕೊಂಡ್ಬಿಟ್ಟಿದ್ರೆ ಈ ಪರಿಸ್ಥಿತಿ, ನನಗಿದೇ ಜಾಗ ಬೇಕು, ಈ ಜಾಗ ಬಿಟ್ಟು ನಾನು ಹೋಗೋದಿಲ್ಲ, ನೀವು ಮಾಡಿಕೊಟ್ಟಿರ್ತಕ್ಕಂಥ ಜಾಗ ಇದು, ಅದಕ್ಕೆ ನಾನು ಇಲ್ಲೇ ಇರ್ತೀನಿ, ನಾನು ಹೋಗೋದಿಲ್ಲ, ನಮ್ಮ ಅಭಿಮಾನಿಗಳಿಗೋಸ್ಕರ ನಾನು ಇಲ್ಲೇ ಬಿಟ್ಟು ಹೋಗೋದಿಲ್ಲ ಅಂತ ಕೂತ್ಕೊಂಡಿದ್ರೆ ಈ ಪರಿಸ್ಥಿತಿ ನಮಗೆ ಇವತ್ತಿನ ದಿವಸ ಬರ್ತಾ ಇರಲಿಲ್ಲ.
ಹೌದು. ಈಗ ನೋಡಿ, ಆ ಜಾಗ ಯಾರದ್ದೋ ಸ್ವಂತದಕ್ಕಲ್ಲ, ಏನೋ ಬಿಸ್ನೆಸ್ ಮಾಡೋದಕ್ಕೂ ಅಲ್ಲ.
ಹೌದು ಹೌದು,
ಹಾಗಾಗಿ ಆ ಜಾಗವನ್ನು ವಿಷ್ಣು ಸರ್ಗೆ ಮೀಸಲಿಡಬಹುದಿತ್ತು ಒಂದು.
ನಿಜವಾಗ್ಲು.
ಇನ್ನೊಂದು ಒಂದು ವಿಚಾರವನ್ನು ನಾನು ಕೇಳ್ಪಟ್ಟಿದ್ದೆ.
ಹ್ಞೂ ಹ್ಞೂ
ಈ ಬಾಲಣ್ಣ ಅವ್ರ ಫ್ಯಾಮಿಲಿಯವರೇ ಆ 10 ಗುಂಟೆನ 10 ಎಕರೆನ ಅದು ಏನು 10 ಗುಂಟೆ ಜಾಗ ಅಲ್ವಾ?
ಹ್ಞೂ 10 ಗುಂಟೆ, 10 ಗುಂಟೆ, ಹೌದು.
ಎಸ್, ಆ 10 ಗುಂಟೆ ಜಾಗವನ್ನು ಬರೆದು ಕೊಟ್ಟಿದ್ರು, ಇದು ನಮಗೆ ಬೇಡ, ವಿಷ್ಣು ಸರ್ ಸ್ಮಾರಕಕ್ಕೆ ಎತ್ತಿಡಿ ಅಂತ ಬರೆದು ಕೊಟ್ಟಿದ್ರು ಅಂತ ಹೇಳಿರುವಂಥ ಜಾಗವೇ ಅನಂತರದಲ್ಲಿ ನಾವು ಬರೆದು ಕೊಟ್ಟಿಲ್ಲ ಅಂತ ಕೋರ್ಟಲ್ಲಿ ಕೇಸ್ ಹಾಕೊಂಡು ಗೆದ್ದುಕೊಂಡು ಬಂದು ಈ ಕೃತ್ಯವನ್ನು ಮಾಡಿದ್ರು ಅಂತ ಕೇಳ್ಪಟ್ವಿ.
ಹ್ಞೂ ಹ್ಞೂ ಹೌದು, ಇದು ನಿಜ.
ಇದು ನಿಜಾನಾ ಸರ್?
ಯಾಕೆಂದರೆ ನಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಇದ್ದಾವೆ ನಮ್ಮ ಹತ್ರ.
ಡಾಕ್ಯುಮೆಂಟ್ ಇದೆ ಇದಕ್ಕೆ? ಹಾಂ
ಶಂಕರ್ ಅವರು DC ಆಗಿದ್ದರು.
ಹಾಂ ಹಾಂ
ಶಂಕರ್ ಅವ್ರ ಹತ್ರ ಹೋಗಿ ಮನವಿಯನ್ನು ಮಾಡ್ಕೊಂಡ್ವಿ. ರಾಜುಗೌಡರು ನಿರಂತರವಾದ ಒಂದು ಹೋರಾಟವನ್ನು ಮಾಡಿದ್ರು ಇದ್ರ ಬಗ್ಗೆ.
ಹ್ಞೂ ಹ್ಞೂ
ಶಂಕರ್ ಅವ್ರ ಮನೆಗೆ ಹೋಗ್ಬಿಟ್ಟು ರಾತ್ರಿ ಹೋಗ್ಬಿಟ್ಟು ಶಂಕರ್ ಅವ್ರನ್ನ ಕಾಲಿಡಿದು ಬೇಡ್ಕೊಂಡ್ರು.
ಹ್ಞೂ ಹ್ಞೂ
ಆವಾಗ ಶಂಕರ್ ಅವರು ಮಾರನೇ ದಿವಸ ಬೆಳಿಗ್ಗೆ ಬಂದು ಅಲ್ಲಿ ಬಂದು ಸರ್ವೆ ಮಾಡ್ತಾರೆ.
ಹ್ಞೂ
ಶಂಕರ್ ಅವರೇ ಸ್ವತಃ DC ಅವರೇ ಬಂದು ಸರ್ವೆ ಮಾಡ್ತಾರೆ.
ಓಕೆ. ಅಲ್ಲಿ ಇದು ಎಷ್ಟು ವರ್ಷದ ಹಿಂದೆ?
ಹೌದು, ಇದು 2016 ಇರಬೇಕು.
ಹಾಂ.
ಬಂದು ಸರ್ವೆಯನ್ನು ಮಾಡ್ತಾರೆ.
ಓಕೆ.
ಸರ್ವೆ ಮಾಡಿ ನಂತರ ಮಾರನೇ ದಿವಸ ಕಾರ್ತಿಕ್ ಅವ್ರನ್ನ ಅಲ್ಲಿ ಬರ್ಲಿಕ್ಕೆ ಹೇಳ್ತಾರೆ.
ಹ್ಞೂ
ಬರ್ಲಿಕ್ಕೆ ಹೇಳಿ ಅವಾಗ ಏನಾಗುತ್ತೆ ಅಂದರೆ, ನಿಮ್ಮ ಕೇಸ್ ವಾಪಸ್ ತಗೊಳ್ಳಿ, ನಾನು ಬರ್ಕೊಡ್ತೀನಿ ಅಂತ ಹೇಳ್ತಾರೆ.
ಓಹೋ ಹೋ, ಬರೆದು. ಹಾಂ.
ಹೌದು, ಸರ್ಕಾರದ ಕೇಸ್ ಇತ್ತಲ್ಲ, ಆಯಿತು ಅಂತ ಹೇಳ್ತಾರೆ. ಶಂಕರ್ ಅವರು ಎಲ್ಲ ಒಪ್ಕೋತಾರೆ, ಅದು ಮಾಡ್ತಾರೆ.
ಹ್ಞೂ
ಸರಿ, ಅದನ್ನು ಒಂದು ಪತ್ರ ಲಿಖಿತವಾಗಿ ಬರೆದು ಕೊಡ್ತಾರೆ.
ಹ್ಞೂ
ದಾನವಾಗಿ ಕೊಡ್ತೀನಿ ನಾನು ಅಂತ ಹೇಳ್ತಾರೆ ಅವರು. ನಾವು ದುಡ್ಡು ಕೊಡ್ಲಿಕ್ಕೆ ನಾವು ರೆಡಿಯಾಗಿದ್ವಿ.
10 ಗುಂಟೆ ಜಾಗ ಅಷ್ಟೇ. ಹಾಂ, ಓಕೆ.
10 ಗುಂಟೆ ಜಾಗ ಶಂಕರ್ ಸ್ವಲ್ಪ ಕೊಡ್ತೀನಿ ಅಂತ ಹೇಳಿದ್ರು, ಆ ಜಾಗ ಮಾತ್ರ ಕೊಡ್ತೀನಿ ಅಂತ ಹೇಳಿದ್ರು.
ಹಾಂ
ಅದಾಗೋದಿಲ್ಲ, ಸ್ವಲ್ಪ ದೊಡ್ಡದಾಗಬೇಕು, 10 ಗುಂಟೆ ಕೊಟ್ಬಿಡಿ ಅಂತ ಹೇಳಿದ್ರು.
ಹಾಂ,
10 ಗುಂಟೆ ಕೊಡ್ತೀನಿ ಅಂತ ಒಪ್ಕೊಂಡ್ರು.
ಓಕೆ.
ಲಿಖಿತ ಇದನ್ನೆಲ್ಲ ಬರೆದು ಕೊಡ್ತಾರೆ. ಇವತ್ತಿನ ದಿವಸ ನಾವು ಬರೆದು ಕೊಟ್ಟಿಲ್ಲ ಅಂತ ಕೋರ್ಟಿಗೆ ಸಬ್ಮಿಟ್ ಮಾಡ್ತಾರೆ.
ಬರೆದು ಕೊಟ್ಟಿಲ್ಲ ಅಂತ ಕೋರ್ಟಿಗೆ ಸಬ್ಮಿಟ್ ಮಾಡ್ತಾರೆ.
ಹೌದು ಹೌದು, ನಾವು ಕೊಟ್ಟಿಲ್ಲ ಅಂತ.
ಓಕೆ. ಹಾಂ ಹಾಂ. ಹ್ಞೂ ಹ್ಞೂ.
ಅದು ಯಾವ ಥರ ಇದು ಮಾಡಿದಾರೆ ಅನ್ನೋದು ಇವತ್ತಿನ ದಿವಸ ಗೊತ್ತಾಗ್ತಾ ಇಲ್ಲ. ಮತ್ತೆ ಇವಾಗ ನಾವು ಕಾನೂನು ತಜ್ಞನ ನಾವು ಭೇಟಿ ಮಾಡಬೇಕು. ಭೇಟಿ ಮಾಡಿ ಮುಂದಿನ ದಿನಗಳು ಏನು ಮಾಡಬೇಕು ಅನ್ನೋದು ನಾವು ಮಾಡ್ತೀವಿ ಅದನ್ನು. ಇದು ಯಾವ ಥರ ಒಳಗಡೆ ಏನು ನಡೀತಾ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ.
ಕಾಣದ ಕೈಗಳು ನಡೆದಿರ್ಬೋದಾ, ಇಲ್ಲ ದುಡ್ಡು ನಡೆಸಿರ್ಬೋದಾ?
ಅದು ನಡೀತದೆ, ಹೌದು, ಆ ಥರ ಕೈಗಳೇ ನಡೀತಾ ಇರೋದು. ಆ ಥರ ನಡೀತಾ ಇರೋದ್ರಿಂದ ಇಷ್ಟು ವರ್ಷಗಳು ಬೇಕಾಯಿತು.
ಹ್ಞೂ ಹ್ಞೂ ಹ್ಞೂ
ನಿರಂತರವಾದ ಅಭಿಮಾನಿಗಳ ಹೋರಾಟ ಇದೆಯಲ್ಲ, ಅಷ್ಟಲ್ಲ, ಅಷ್ಟೊಂದು ಹೋರಾಟ. ಫ್ರೀಡಮ್ ಪಾರ್ಕಲ್ಲಿ ಹೋರಾಟ ಮಾಡಿದರು.
ಹ್ಞೂ ಹ್ಞೂ
ನಾವು ಸಹ ಉಪವಾಸ ಸತ್ಯಾಗ್ರಹವನ್ನು ಮಾಡಿದ್ವಿ.
ಹ್ಞೂ
2 ಸರಿ ಉಪವಾಸ ಸತ್ಯಾಗ್ರಹವನ್ನು ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಆವಾಗ ಬರ್ತಾರೆ, ಆವಾಗ DC ಅವರು ಇರಲಿಲ್ಲ, ಬೇರೆ DC ಆಫೀಸಿಂದ ಬೇರೆ ಇನ್ಯಾರೋ ಬಂದರು.
ಹ್ಞೂ
ನಿಮ್ಮ ಪ್ರತಿಭಟನೆಯನ್ನು ಕೈ ಬಿಡಿ, ನಾವಿದ್ದೀವಿ ನಿಮ್ಮ ಜೊತೆಗೆ, ನಾವು ಇದಕ್ಕೆ ಒಂದು ಇದು ಮಾಡಿಕೊಡ್ತೀವಿ ನಿಮಗೆ ಒಂದು ಭರವಸೆಯನ್ನು ಕೊಟ್ಟರು. ಇಲ್ಲ, ನಾವು ಏನು ಮಾಡಬೇಕು?
ಹ್ಞೂ ಹ್ಞೂ ಹ್ಞೂ. ಇದಕ್ಕೆಲ್ಲ ನಿಮ್ಮ ಹತ್ರ ಡಾಕ್ಯುಮೆಂಟ್ ಇತ್ತು, ಈಗಲೂ ಇದೆ.
ಇದೆ ಎಲ್ಲ, ಪ್ರತಿಯೊಂದು ಇದೆ ನಮ್ಮದು. ಹೌದು
ಓಕೆ ಓಕೆ. ಇಷ್ಟೆಲ್ಲ ಇದ್ರೂ ಅವ್ರು ಕೋರ್ಟಿಗೆ ಹೋಗಿ ಗೆದ್ಕೊಂಡು ಬಂದರು.
ಹೌದು ಹೌದು
ಈ ಗೆದ್ದ ನಂತರನೇ ಈ ಕೃತ್ಯ ಆಗಿರೋದಾ?
ಹೌದು
ಓಕೆ. ಹಾಂ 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 ಹಾಂ. ಈ ಥರ ಆಗಿರೋದು.
ಹೌದು.
ಓಕೆ.
ಈ ಥರ ಒಂದು ಅನ್ಯಾಯವನ್ನು ಮಾಡ್ತಾ ಇದ್ದಾರಲ್ಲ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ಮೊನ್ನೆ ಅಲ್ಲಿ ಸಮಾಧಿಯನ್ನು ಇದು ಮಾಡಿದ್ರು.
ಹ್ಞೂ.
ಮಾಡೋವರೆಗೂ ಇವತ್ತವರೆಗೂ ಯಾವ ಒಂದು ಸಿನಿಮಾ ನಟರಾಗಲಿ ಯಾರೂ ಪೂಜೆಗೋಸ್ಕರವಾಗಿ ಯಾರೂ ಬರ್ತಾ ಇರಲಿಲ್ಲ.
ಯಾರೂ ಬಂದಿಲ್ಲ.
ಪ್ರತಿ ವರ್ಷ ನಾವು ಪೂಜೆ ಮಾಡ್ತಾ ಇದ್ವಿ, ಯಾರೂ ಬಂದಿಲ್ಲ.
ಮತ್ತು ಇವಾಗೆಲ್ಲ ಬಡ್ಕೊತಿದ್ದಾರೆ ಕೆಲವೊಬ್ಬರು.
ಇವಾಗ ಹುಡ್ಕೋತಿದ್ದಾರೆ.
ಹ್ಞೂ ಹ್ಞೂ.
ಅವತ್ತು ಯಾರು ಬಂದ್ರ ಪೂಜೆ ಮಾಡಿದ್ರ? ಯಾರೂ ಬರ್ತಾ ಇಲ್ಲ.
ನೋಡಿ.
ಅದು ಭಾಳ ನೋವಾಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ. ನೋಡಿ ವೀಕ್ಷಕರೇ.
ವಾಣಿಜ್ಯ ಮಂಡಳಿನವ್ರು ಬರ್ತಾ ಇರಲಿಲ್ಲ, ಯಾರೂ ಬರ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ರಮೇಶ್ ಭಟ್ ಅವರು ಪ್ರತಿಯೊಂದು ಇದಕ್ಕೂ ಬಂದು ಹೋಗ್ತಾ ಇದ್ರು.
ಹ್ಞೂ.
ಅವರು ಬಂದು, ಹೌದು, ಪುಣ್ಯಸ್ಮರಣೆ ಆಗಿರ್ಬೋದು, ಅವರು ಹುಟ್ಟುಹಬ್ಬ ಆಗಿರ್ಬೋದು, ನಿಜವಾಗ್ಲೂ ಆ ಮನುಷ್ಯನ ನಾವು ಮೆಚ್ಕೋಬೇಕಾಗಿದೆ.
ಪ್ರತಿ ಹೌದು ಹೌದು ಹೌದು. ಅವ್ರ ಗೆಳೆಯ ಗೆಳೆಯನೇ ಅವ್ರು. ಹೌದು.
ಅವರೊಬ್ಬರು ಸಿನಿಮಾ ಇಂಡಸ್ಟ್ರಿಯಿಂದ ಬಂದು ಪೂಜೆಯನ್ನು ಮಾಡ್ಕೊಂಡು ಹೋಗ್ತಾ ಇದ್ರು ಅವರು.
ಹ್ಞೂ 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 ಹ್ಞೂ.
ಅವರು ನಿಜವಾಗ್ಲೂ ಅವರು ಗ್ರೇಟ್.
ಹೌದು.
ಅವರು ಮಾಡ್ತಾಯಿದ್ರು. ಅದು ಬಿಟ್ಟರೆ ಇನ್ನು ಯಾರೂ ಬರ್ತಾ ಇರಲಿಲ್ಲ. ಫಿಲಮ್ ಚೇಂಬರ್ನವ್ರು ಬರ್ತಾ ಇರಲಿಲ್ಲ, ಯಾರೂ ಬರ್ತಾ ಇರಲಿಲ್ಲ.
ಹ್ಞೂ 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 ಹ್ಞೂ.
ಅಲ್ಲ, ಅಷ್ಟೊಂದು ಅಭಿಮಾನ ಇಲ್ವಾ Vishnuvardhan? ಯಾರು ಅಂತಲೇ ಗೊತ್ತಿಲ್ಲ ಅವರಿಗೆ.
200 ಸಿನಿಮಾ ಮಾಡಿದ್ದಾರೆ ಸರ್.
200 ಸಿನಿಮಾದಲ್ಲಿ ನಾಯಕ ನಟರಾಗಿ ಮಾಡ್ತಾರಂಥವ್ರು ಅವರು, ಅದು ಗೊತ್ತಿಲ್ಲ ಅವರಿಗೆ.
ಹೌದು. ಮತ್ತೆ
ಅಷ್ಟು ಅವಮಾನ ಯಾಕೆ ಮಾಡ್ತಾ ಇದ್ದಾರೆ ಇವತ್ತು? ಮೊನ್ನೆ ಗೊತ್ತಾಗಿದ ತಕ್ಷಣ ಎಲ್ಲರೂ ಬರ್ತೀನಿ, ಎಲ್ಲರೂ ನಾವಿದ್ದೀವಿ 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 ಅಂತ ಏನು ಮಾಡ್ತೀರಾ? ಎಲ್ಲ ತೆಗೆದಾಕಿದ್ಮೇಲೆ ಏನು ಮಾಡ್ತೀರಿ?
ಹ್ಞೂ ಹ್ಞೂ. ಈಗ ನಾನು ನಿಮ್ಮ ಹತ್ರ ಒಂದು ಕೇಳೋದು ಸರ್, ಏನು ಮಾಡೋಕ್ಕಾಗಲ್ವ ಈಗ ಆ ಪ್ಲೇಸಲ್ಲಿ? ಮತ್ತೇನಾದರೂ ಮಾಡೋಕ್ಕೆ ಸಾಧ್ಯ ಇದೆಯಾ? ಹೋರಾಟವನ್ನು ಮಾಡಿದ್ರೆ ನಮ್ಗೆ ಆ ಭೂಮಿ ಸಿಗ್ಬೋದಾ, ಅಥವಾ ಮತ್ತೆ ವಿಷ್ಣು ಸರ್ ಸ್ಮಾರಕವನ್ನು ಅಲ್ಲೇನಾದರೂ ಕಟ್ಟೋಕ್ಕೆ ಚಾನ್ಸಸ್ ಇದೆಯಾ ಅಂತ?
ನಾವೆಂದರೆ ನಿರಂತರವಾಗಿ ನಮ್ಗೆ ಸಿಗಬೇಕು, ಮಾಡಬೇಕು ಅನ್ನೋದಕ್ಕೋಸ್ಕರ ನೀನು ಮುಂದಿನ ದಿನಗಳಲ್ಲಿ ನಾವು ಕೂತು ಹೋರಾಟವನ್ನು ಮಾಡಲಿಕ್ಕೆ ಒಂದು ಇದು ಮಾಡ್ತಾ ಇದ್ದೀವಿ. ಇವಾಗ ಮಾಡಬೇಕು, ಆ ಜಾಗದಲ್ಲೇ ಮಾಡಬೇಕು ಅನ್ನೋ ನಮ್ಮ ಒಂದು ಬಯಕೆ ಇದೆ.
ಹ್ಞೂ ಹ್ಞೂ
ಇದ್ರ ಮುಂದೆ ಕಾಣದ ಕೈಗಳು ಏನು ಮಾಡ್ತಾವೋ ನಮ್ಗೆ ಗೊತ್ತಿಲ್ಲ. ನಮ್ಮ ನಿರಂತರವಾದ ನಮ್ಮ ಹೋರಾಟ ನಡೆದೇ ನಡೆಯುತ್ತೆ.
ಈಗ ಒಂದು ಕಡೆ ದುಡ್ಡು ಫ್ಲೋ ಆಗ್ಬೋದು, ನಿಮ್ಮ ಹತ್ರ ದುಡ್ಡಿಲ್ಲ, ಹೆಂಗೆ ಗೆದ್ಕೊಂಡು ಹ್ಞೂ
ಹಾಂ, ಅಲ್ಲ, ದುಡ್ಡು ಕೊಡ್ಲಿಕ್ಕೆ ನಾವು ರೆಡಿ ಆಗಿದ್ದೀವಿ. ಅವ್ರು ಕೇಳಿದ ದುಡ್ಡು ಕೊಡ್ಲಿಕ್ಕೆ ನಾವು ರೆಡಿ ಇದ್ದೀವಿ. ಅವ್ರು ಕೊಡ್ತಾರೆ ಅಂದ್ರೆ ನಾವು ದುಡ್ಡು ಹಾಂ ಬಂದಿದ್ದಾರೆ.
ಎಲ್ಲ ನಟರುಗಳು ಬಂದಿದ್ದಾರೆ ಈಗ, ಎಲ್ಲ ಈವನ್ ರಾಜ್ಕುಮಾರ್ ಫ್ಯಾಮಿಲಿಯಿಂದನೂ ಕೆಲವೊಬ್ರು ಬರೆದಿದ್ದಾರೆ, ಸುದೀಪ್ ಅವ್ರು ಬರೆದಿದ್ದಾರೆ.
ಇವಾಗೆಲ್ಲರೂ ಬರ್ತಾ ಇದ್ದಾರೆ. ಇವಾಗ ಇದು ಮೊದಲೇ ಬಂದಿದ್ರೆ ನಮಗೆ ನಿಜವಾಗ್ಲೂ ಅವರಿಗೆ ಒಂದು ಇದನ್ನು ಸಲ್ಲಿಸಿದಾಗ ಆಗ್ತಾ ಇತ್ತು ಮೊದಲು.
ಹ್ಞೂ ಹ್ಞೂ ದುಡ್ಡು ಕೊಟ್ಟಾದರೂ ಪರವಾಗಿಲ್ಲ, ಆ ಜಾಗವನ್ನು ತಗೊಳ್ಳೋಕೆ ರೆಡಿ ಇದ್ದೀರಿ.
ಹೌದು ಹೌದು, ನಾವು ಇವಾಗೆಲ್ಲ ಮೊದಲೇ ಮಾತಾಡಿದ್ದೀವಿ.
ಹ್ಞೂ ಹ್ಞೂ
ಕಾರ್ತಿಕ್ ಅವ್ರ ಹತ್ರ ಮಾತಾಡಿದ್ವಿ, ನಿಮಗೆ ದುಡ್ಡು ಬೇಕಾ ಕೊಡ್ತೀವಿ. ದಾನವ ಕೊಟ್ಟಿದ್ದಾರಲ್ಲ, ದಾನವ ಕೊಟ್ಟಿದ್ದೇ ಇದೆ, ಬೇಡ ಅದು ದಾನವ ಕೊಡೋದು ಬೇಡ, ಮತ್ತೆ ನಾವು ದುಡ್ಡು ಕೊಡ್ತೀವಿ ಅಂತ ಕೂಡ ಹೇಳಿದ್ದೀವಿ. ಹೆಣ್ಣು ಮಕ್ಕಳು ಬಂದು ಅಳ್ತಾ ಇದ್ದಾರೆ ಅಲ್ಲಿ, ನಾವು ಕೊಡ್ತೀವಿ ಅಣ್ಣ. ನನ್ಗೆ ಹೇಳಿದ್ರು ಅಣ್ಣ, ಬೆಳಗಾಮಿಂದ ಯಾರು ಬಂದಿದ್ರು.
ನೀವು ಹೋದ್ರ ಅಲ್ಲಿಗೆ ಹೋಗಿ ಬಂದ್ರೆ ಈಗ?
ಹೌದು, ಲಾಸ್ಟು ಡಿಸೆಂಬರ್ 30 ಅಳ್ತಾ ಇದ್ರು ಹೆಣ್ಮಕ್ಳೆಲ್ಲ ಬಂದು, ಬೆಳಗಾವಿಯಿಂದ ಬಂದಿದ್ದೀವಿ ಸರ್ ಅಣ್ಣ, ನಾವು ಬೆಳಗಾವಿಯಿಂದ ಬಂದಿದ್ದೀವಿ, ನಿಮ್ಮ ಜೊತೆಗೆ ನಾವಿದ್ದೀವಿ, ಮನೆಯವ್ರನ್ನ ಬಿಟ್ಬಿಡಿ ನೀವು, ನಾವು ಇದ್ದೀವಿ ನಿಮ್ಮ ಜೊತೆಗೆ, ಮಾಡಿ ಅಣ್ಣ ಇಲ್ಲಿ ನೀವು ಅಂತ್ಯ ಸಂಸ್ಕಾರ ಮಾಡಿದವ್ರು ನೀವು ಬಂದು ಮಾಡಿ, ನಿಮ್ಗೆ ಎಷ್ಟು ಬೇಕು ನಾವು ಹಣ ಸಹಾಯ ನಾವು ಮಾಡ್ತೀವಿ, ಇಲ್ಲ ಆಗ್ಲೇಬೇಕಣ್ಣ ಅಂತ ಹೇಳಿ ಕಣ್ಣೀರು ಹಾಕೋತಾರೆ.
ಹ್ಞೂ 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 ಹಾಂ ಹ್ಞೂ ಹ್ಞೂ ಈಗ ಮೈಸೂರಲ್ಲಿ ಮಾಡಿದಾರಲ್ಲ, ಅಲ್ಲಿಗೆ ಒಪ್ಪಿಗೆ ಇಲ್ವಾ ಯಾರಿಗೂ, ಯಾವ ಅಭಿಮಾನಿ?
ಅಭಿಮಾನಿಗಳಿಗೆ ಯಾರಿಗೂ ಒಪ್ಪಿಗೆ ಇಲ್ಲ.
ಹ್ಞೂ ಹ್ಞೂ
ಅಭಿಮಾನಿಗಳಿಗೆ ಸಂತೋಷ ಇದೆ, ಏನೋ ಒಂದು ಆಗಿದೆ, ಒಂದು ಒಳ್ಳೆ ಇದಾಗಿದೆ ಅನ್ನೋ ಸಂತೋಷ ಇದೆ. ಆದ್ರೆ ಇಲ್ಲಿ ಇಲ್ವಲ್ಲ ಅಂದ ಒಂದು ಈ ಜಾಗದಲ್ಲಿ ಇಲ್ವಾ ಅಂತ ಹೇಳ್ಬಿಟ್ಟು.
ನಾನು ಅಲ್ಲಿಗೂ ಕೂಡ ವಿಸಿಟ್ ಮಾಡಿದ್ದೆ, ಅಲ್ಲಿ ಹೇಗಿತ್ತು ಅಂತ ನೋಡೋದಕ್ಕೂ ನಾನು ಹೋಗಿದ್ದೆ, ಅಲ್ಲಿಯ ವಿಡಿಯೋವನ್ನು ಕೂಡ ಮಾಡಿದ್ದೆ, ಅದನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಯಾರು ನೋಡಿಲ್ಲ ಅಂದ್ರೆ ನೋಡ್ಬೋದು ಅದನ್ನು.
ಹಾಂ ಹ್ಞೂ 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 ಹ್ಞೂ
ಅಲ್ಲಿ ಒಂದು ವಿಶೇಷ ಪ್ರಯತ್ನವನ್ನು ಮಾಡಿದ್ದಾರೆ, ನೋಡೋದಕ್ಕೆ ಚೆನ್ನಾಗಿದೆ.
ಹ್ಞೂ
ಆದರೆ ಅಂತಿಮ ಘಟ್ಟದಲ್ಲಿ ಅಂತಿಮವಾಗಿ ಎಲ್ಲಿ ಏನಾಯಿತು ಅಲ್ಲೇ ಇದ್ದರೆ ಅದಕ್ಕೊಂದು ಬೆಲೆ ಅಲ್ವಾ ಸರ್?
ಹೌದು, ನಾವು ಅಂತ್ಯ ಸಂಸ್ಕಾರವನ್ನು ಮಾಡಿರ್ತೀವಲ್ವ, ಬೇರೆ ಬೇರೆ ಇದನ್ನಲ್ಲಿ ಬೇರೆ ಬೇರೆ ಜಾತಿಗಳಲ್ಲಿ ಬೇರೆ ಬೇರೆ ಥರ ಮಾಡಿರ್ತಾರೆ, ಹೂತು ಇದು ಮಾಡಿರ್ತಾರೆ.
ಅದು ನಿಜವಾದ ಬೆಲೆ ಅದು. ಹ್ಞೂ ಹೌದು.
ನಾವು ಆಗಲ್ಲ, ಅಲ್ಲಿ ಅಗ್ನಿಸ್ಪರ್ಶವನ್ನು ಮಾಡಿದ್ದೀವಿ.
ಹ್ಞೂ ಹ್ಞೂ
ಆ ಅಗ್ನಿಸ್ಪರ್ಶವನ್ನು ಮಾಡಿದಂಥ ಜಾಗ ನಮಗೆ ಬೇಕು.
ಎಸ್.
ಆ ಜಾಗದಲ್ಲಿ ಮಾಡಿದ್ರೆ ಒಂದು ಶಕ್ತಿ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಅಭಿಮಾನಿಗಳು ಭಾಳಷ್ಟು ಜನ ಅವ್ರಿಗೆ ಒಳ್ಳೇದಾಗಿದೆ ಆ ಜಾಗದಲ್ಲಿ ಬಂದು, ತುಂಬ ಜನ ಹೇಳ್ಕೋತಾರೆ, ತುಂಬ ಜನಕ್ಕೆ ಒಳ್ಳೇದಾಗಿದೆ ಹೇಳ್ತಾರೆ.
ಹ್ಞೂ ಹ್ಞೂ ಹೌದಾ? ಹಾಂ ಹಾಂ ಓಕೆ ಓಕೆ. ಹಾಂ ಹಾಂ
ಅಂಥ ಒಂದು ಶಕ್ತಿ ಇರಬೇಕಾದ್ರೆ ಯಾಕೆ ಈ ಥರ ಮಾಡ್ತಾ ಇದ್ದಾರೆ, ಯಾಕೆ ಮಾಡ್ತಾರೆ?
ಹ್ಞೂ ಹ್ಞೂ
ಸುದೀಪ್ ಅವ್ರ ಪಾಪ, ಸುದೀಪ್ ಅವ್ರು ಭಾಳಷ್ಟು ಇದು ಮಾಡಿದ್ರು, ಹೋರಾಟ, CMನು ಮೀಟ್ ಮಾಡಿದ್ರು ಅವ್ರು ಹೋಗಿ.
ಹೌದು, ಸುದೀಪ್ ಅವ್ರು ಹೇಳಿದ್ರು, ಹೌದು, ಕರೆಕ್ಟ್ ಕರೆಕ್ಟ್, ಹೌದು.
ಆದರೆ ಯಾಕೆ ಮಾಡಲಿಲ್ಲ? ಸರ್ಕಾರಕ್ಕೆ ಏನಷ್ಟು ಇಲ್ವಾ? 5 ಜನ ಮುಖ್ಯಮಂತ್ರಿಗಳು ಸರ್, 5 ಜನ ಮುಖ್ಯಮಂತ್ರಿಗಳು ಮನವಿ ಕೊಟ್ವಿ, ಏನು ಮಾಡಿದ್ರು?
ಹ್ಞೂ ಹ್ಞೂ ಹ್ಞೂ
ಏನು ಮಾಡಲಿಲ್ಲ.
ಎಸ್.
ಜಗದೀಶ್ ಶೆಟ್ಟರು ಬಂದರು, ಯಡಿಯೂರಪ್ಪನವ್ರು ಬಂದರು, ಬೊಮ್ಮಾಯಿ ಅವ್ರು ಬಂದರು, ಕುಮಾರಸ್ವಾಮಿ ಒಬ್ಬರು ಸ್ವಲ್ಪ ಇದು ಮಾಡಿದ್ರು.
ಹ್ಞೂ ಹ್ಞೂ ಓಕೆ.
ಕುಮಾರಸ್ವಾಮಿ ಇದ್ದಾಗ ನಿಮ್ಗೆ ಎಲ್ಲಿ ಬೇಕೋ ಅದನ್ನು ಮಾಡಿಕೊಡ್ತೀನಿ ಅಂದರು.